ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಈ ಆಷಾಢ ಮಾಸದಲ್ಲಿ ಬರುವಂತಹ ಆಷಾಢ ಹುಣ್ಣಿಮೆಯನ್ನು ಗುರು ಪೂರ್ಣಿಮಾ ಎಂದು ಆಚರಿಸಲಾಗುತ್ತದೆ. ಅಂದರೆ ಗುರು ವ್ಯಾಸರಾಯರನ್ನು ಸ್ಮರಿಸುವ ದಿನ. ಈ ವೇದವ್ಯಾಸರು ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದರು. ಅದೇ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ. ವೇದವ್ಯಾಸರನ್ನು ಶ್ರೀ ವಿಷ್ಣುವಿನ ಅಂಶಾವತಾರ ಅಂತಲೂ ಕೂಡ ನಂಬಲಾಗಿದೆ. ಹಾಗಾಗಿ ಈ ಗುರು ಪೂರ್ಣಿಮಾ ದಿನದಂದು ವಿಷ್ಣುವನ್ನು ಸಹ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ಬಾರಿ ಈ ಆಷಾಢ ಹುಣ್ಣಿಮೆ ಅಂದರೆ ಗುರು ಪೂರ್ಣಿಮಾ ದಿನವು ಯಾವ ದಿನ ಬಂದಿದೆ, ಹಾಗೆಯೇ ಹುಣ್ಣಿಮೆಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಇದರ ಮಹತ್ವ ಜೊತೆಗೆ ಪೂಜಾ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಬಾರಿ ಆಷಾಢ ಹುಣ್ಣಿಮೆ ಅಥವಾ ಗುರು ಪೂರ್ಣಿಮಾವು ಬಂದಿರುವಂಥದ್ದು ಜುಲೈ ಹತ್ತನೇ ತಾರೀಕು ಗುರುವಾರದಂದು ಬಂದಿದೆ. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಜುಲೈ ಹತ್ತನೇ ತಾರೀಕು ಗುರುವಾರದಂದು ಬೆಳಗಿನ ಜಾವ ಒಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಜುಲೈ ಹನ್ನೊಂದನೇ ತಾರೀಕು ಶುಕ್ರವಾರದಂದು ಬೆಳಗಿನ ಜಾವ ಎರಡು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಜುಲೈ ಹತ್ತನೇ ತಾರೀಕು ಗುರುವಾರದಂದು ಈ ಬಾರಿ ಗುರುಪೂರ್ಣಿಮಾವನ್ನು ನಾವು ಆಚರಣೆಯನ್ನು ಮಾಡಬೇಕಾಗಿರುವಂಥದ್ದು. ಇನ್ನು ಬುದ್ಧನಿಗೆ ಜ್ಞಾನೋದಯವಾದ ಬಳಿಕ ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಮೊದಲ ಧರ್ಮೋ ಧರ್ಮದ ಉಪದೇಶವನ್ನು ಕೂಡ ಮಾಡಿಸಿದನಂತೆ. ಅದು ಕೂಡ ಈ ಆಷಾಢ ಪೂರ್ಣಿಮೆಯಂದು, ಅಂದರೆ ಗುರು ಪೂರ್ಣಿಮಾ ದಿನದಂದು. ಹಾಗೆಯೇ ಸಾಕ್ಷಾತ್ ಶಿವನು ಈ ಆಷಾಢ ಹುಣ್ಣಿಮೆಯಂದು ಸಪ್ತ ಋಷಿಗಳಿಗೆ ತನ್ನ ಯೋಗ ಜ್ಞಾನವನ್ನು ನೀಡಿ ಜಗತ್ತಿಗೆ ಅದನ್ನು ಬೋಧಿಸಲು ಹೇಳಿದ ದಿನ ಕೂಡ ಗುರು ಪೂರ್ಣಿಮಾ ಅಂತ ಹೇಳಲಾಗುತ್ತದೆ. ತುಂಬಾ ಶಕ್ತಿ ಇರುವಂಥದ್ದು ದಿನ ಇದು. ಹಾಗಾಗಿ ಗುರು ಪೂರ್ಣಿಮಾ ದಿನದಂದು ನೀವು ಯಾರನ್ನ ತನ್ನ ಗುರುಗಳು ತಮ್ಮ ಗುರುಗಳು ಎಂದು ಸ್ವೀಕಾರವನ್ನು ಮಾಡಿರ್ತೀರೋ ಆ ಗುರುಗಳ ಪೂಜೆಯನ್ನು ಮಾಡುವುದರಿಂದ ಸರ್ವ ಕೆಲಸಗಳಲ್ಲೂ ನಾವು ಕೂಡ ನಮಗೆ ಯಶಸ್ಸು ಅನ್ನೋದು ಸಿಗುತ್ತದೆ. ಜೊತೆಗೆ ನಾವು ಈ ಗುರು ಪೂರ್ಣಿಮಾ ದಿನದಂದು ಗೋವಿನ ಪೂಜೆಯನ್ನು ಮಾಡುವುದರಿಂದ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೇವೆ. ಹಾಗೆಯೇ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ನಮಗೆ ಸಿಗುತ್ತದೆ. ಹಾಗೆಯೇ ಗೋವಿನ ಪೂಜೆಯ ಜೊತೆಗೇನೆ ಆ ದಿನ ನಾವು ಶ್ರೀಕೃಷ್ಣನ ಪೂಜೆಯನ್ನು ಸಹ ಮಾಡಬೇಕು. ಈ ಎರಡೂ ಪೂಜೆಗಳನ್ನು ಆ ದಿನ ಮಾಡುವುದರಿಂದ ತುಂಬ ವಿಶೇಷವಾದ ಫಲಗಳನ್ನು ನಾವು ಪಡೆದುಕೊಳ್ಳುತ್ತೀವಿ. ಈ ಗುರುಪೂರ್ಣಿಮಾ ದಿನದಂದು ಮನೆಯ ಹತ್ತಿರ ಹಸು ಏನಾದರೂ ಬಂದರೆ ಖಂಡಿತವಾಗಿಯೂ ಕೂಡ ಅದನ್ನು ಹಾಗೆ ಕಳಿಸ್ಬೇಡಿ, ಏನಾದರೂ ತಿನ್ನಲಿಕ್ಕೆ ಕೊಡಿ, ಗೋವಿನ ಪೂಜೆಯನ್ನು ಮಾಡಿ. ನಿಜವಾಗ್ಲೂ ಕೂಡ ಅದರಿಂದ ಶುಭ ಫಲಗಳನ್ನು ಪಡೆದುಕೊ ಪಡೆದುಕೊಳ್ಳುತ್ತೀವಿ. ಸಾಕ್ಷಾತ್ ಲಕ್ಷ್ಮೀದೇವಿ ಹಾಗೆಯೇ ವಿಷ್ಣುವಿನ ಭಗವಾನ್ ವಿಷ್ಣುವಿನ ಅನುಗ್ರಹ ಅನ್ನೋದು ನಮಗೆ ಸಿಗುತ್ತದೆ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಈ ಗುರು ಪೂರ್ಣಿಮಾ ದಿನದ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.